ಸರ್, ಇದು ನೋಡಿ, 60 ಕಿಲೋ ಲೈವ್ ವೇಟ್ ಇದ್ದಿದ್ದು ನಿಮಗೆ 40 ಕಿಲೋವರೆಗೂ, 35 to 40 kilo mutton ಬರುತ್ತೆ.
ಹಾಂ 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 ಹಾಂ.
4x4 size ಇದೆ ಜಾಗ ಇದ್ರೆ ಸಾಕು, ಬನ್ನೂರು ಕುರಿ ಸಾಕ್ಬೋದು. ಲೀಟರು ನಡೀತಿದೆ ಮಾರ್ಕೆಟಲ್ಲಿ, 400 ನಡೀತೈತೆ, 300 ನಡೀತೈತೆ, 500 ನಡೀತಿದೆ.
ಹ್ಞೂ ಹ್ಞೂ.
7,000, 8,000, 10,000, 12,000ವರೆಗೂ ಇದೆ ಮರಿ.
ಹಾಂ ಅಣ್ಣಯ್ಯ, ಬನ್ನೂರು ಅಣ್ಣ ಇದೆಲ್ಲ.
ಇದೆಲ್ಲ ಬನ್ನೂರು 3ರಿಂದ 4 ತಿಂಗಳು, 5 ತಿಂಗಳು ಮರಿಗಳು ಇದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಏನು ರೇಟ್ ಇದೆ ಅಣ್ಣ ಇದು ಸೇಲಿಂಗ್?
ಸರ್, ಇದು ರೇಟ್ ಇದೆ ನಮ್ಮ ತವ ಪ್ಯೂರ್ ಕ್ವಾಲಿಟಿ ಬನ್ನೂರಿದೆ, 11ರಿಂದ 24,000ವರೆಗೂ ಇದೆ.
ಹಾಂ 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 ಹಾಂ. ಒಂದು ಕಣಯ್ಯ 11ರಿಂದ 20,000 ಅಣ್ಣಯ್ಯ, 24 ಅಣ್ಣಯ್ಯ.
ಹಾಂ, 24 4.
ಹಾಂ ಹಾಂ ಹಾಂ.
ಹೆವಿನೂ ಇದೆ, ಬಟ್ ಯಾರಿಗೆ ರಿಕ್ವೈರ್ಮೆಂಟ್ ಯಾವ ಥರ ಇದೆ ಆ ಥರ ಕೊಡ್ತೀವಿ.
ಈ ಬನ್ನೂರು ಕುರಿದು ವಿಶೇಷತೆ ಏನಣ್ಣಯ್ಯ?
ಬನ್ನೂರು ಅಂದರೆ ನಮ್ಮ ಕರ್ನಾಟಕದ ತಳಿ ಇದು.
ಹ್ಞೂ ಹ್ಞೂ.
ಒಳ್ಳೆ ಕ್ಯೂಟ್ ಆಗಿರುತ್ತೆ, ಭಾಳ ಡಿಮ್ಯಾಂಡ್ ಇದೆ ಬೇರೆ ನಮ್ಮ ಔಟ್ ಆಫ್ ಕರ್ನಾಟಕ ಸ್ಟೇಟಲ್ಲಿ ಭಾಳ ಡಿಮ್ಯಾಂಡ್ ಆಗಿದೆ ಈಗ.
ಹೌದಣ್ಣಯ್ಯ. ಹಾಂ ಹಾಂ ಹಾಂ. ಏನು ತೂಕ ಬರುತ್ತೆ ಅಣ್ಣ ಇದು?
ಸರ್, ಇದು ನೋಡಿ, ನಮ್ಮ ಬ್ರೀಡರ್ ಇದೆ.
ಹಾಂ,
ಇದು ತಕ್ರೀಬನ್ 60 ಕಿಲೋ ಲೈವ್ ವೇಟ್ ಇದೆ.
60 ಕಿಲೋ ಲೈವ್ ವೇಟ್ ಬರುತ್ತೆ ಅಣ್ಣ ಇದು. ಹಾಂ ಹಾಂ ಹಾಂ.
ನಮ್ಮ ಬ್ರೀಡರ್ ಇವರು
ಓಹೋ, ಇದಕ್ಕೇನು ಹೆಸರಿಟ್ಟಿದ್ರಣ್ಣ?
ಹೀರಾ.
ಹೀರಾ ಅಂತಣ್ಣ. ಹಾಂ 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 ಹಾಂ.
ಹೀರಾ ಇನ್ ಹೆಸರು. ಅವ್ರದ್ದು ಮರಿಗಳು ಇಲ್ಲೇ ಅವೆ.
ಇವೆಲ್ಲ ಮರಿಗಳು ಅಣ್ಣ ಇವು.
ಇವಂದೇ ಬಂದು ಹೀರಾದೇ ಮರಿಗಳು.
ಹಾಂ, ಹೀರಾದೇ ಇದು ಒಂದು ಪ್ಲಸ್ ಅದು ಒಂದು ಅಣ್ಣ.
ಹಾಂ, ಅದು ಒಂದು.
ಹಾಂ ಹಾಂ ಹಾಂ.
ಇದು ಫೀಮೇಲ್ ಹೀರಾ ಪಾರ್ಟ್ನರು, ಇದು ಫೀಮೇಲ್.
ಫೀಮೇಲ್ ಅಣ್ಣಯ್ಯ. ಹ್ಞೂ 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 ಹ್ಞೂ.
ಇದು ಕ್ರಾಸಿಂಗೋಸ್ಕರ ಇಲ್ಲಿ ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಅಲ್ಲಿ ಒಂದಿದೆ ಹೀರಾ ಪಾರ್ಟ್ನರು.
ಓಕೆ ಓಕೆ, ಇವೆಲ್ಲ ಪಾರ್ಟ್ನರ್ಗಳು ಅಣ್ಣ, ಹೀರಾ ಪಾರ್ಟ್ನರ್ಗಳು.
ಇದು ಮರಿಗಳು.
ಹಾಂ ಹಾಂ ಹಾಂ. ಸೊ ದೊಡ್ಡವಾದ್ಮೇಲೆ ನೀವು ಇಲ್ಲೇ ಬ್ರೀಡಿಂಗ್ ಮಾಡಿಸ್ಕೊಡ್ತೀರ ಅಣ್ಣಯ್ಯ?
ಬ್ರೀಡಿಂಗ್ ಮಾಡ್ತೀವಿ, ಸೇಲ್ ಮಾಡಿಬಿಡ್ತೀವಿ ಮರಿಗಳು.
ಹಾಂ ಹಾಂ. ಸೇಲ್ ಮಾಡಿಬಿಡ್ತೀರ ಅಣ್ಣಯ್ಯ. ಹಾಂ ಹಾಂ. ಇದು ಮೀಟಿಗೆ ಬೆಟರ್ ಅಣ್ಣಯ್ಯ, ಸಾಕಕ್ಕೆ ಬೆಟರ್ ಅಣ್ಣಯ್ಯ? ಅದು ಎರಡಕ್ಕೂ ಇದೆ ಅಣ್ಣಯ್ಯ.
ಎರಡಕ್ಕೂ ಇದೆ, ಎರಡಕ್ಕೂ ಇದೆ.
ಹಾಂ ಹಾಂ ಹಾಂ.
ಮೀಟ್ ಸಹ ಭಾಳ ಡಿಮ್ಯಾಂಡ್ ಇದೆ.
ಏನು ತೂಕ ನಿರೀಕ್ಷೆ ಮಾಡ್ಬೋದು ಅಣ್ಣ ಇದರಿಂದ?
ಸರ್, ಇದು ನೋಡಿ, 60 ಕಿಲೋ ಲೈವ್ ವೇಟ್ ಇದ್ದಿದ್ದು ನಿಮಗೆ 40 ಕಿಲೋವರೆಗೂ, 35 to 40 kilo mutton ಬರುತ್ತೆ.
ಹಾಂ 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 ಹಾಂ. ಈಗ ಅಕಸ್ಮಾತ್ ನಾನು ಬಂದು ಒಂದು 10-15 ತೊಗೊತೀನಿ ಅನ್ನೋರಿಗೆ ಏನಾದ್ರು ರೇಟಲ್ಲಿ ಏನೋ ಕಡಿಮೆ ಇರುತ್ತೆ ಅಣ್ಣಯ್ಯ?
ಮಾಡ್ಕೊಡೋಣ ಸರ್, ನಿಮ್ಮ ಫಾಲೋವರ್ಸ್ ಬಂದರೆ ಆರಾಮಾಗಿ ಹೆಚ್ಚು ಕಡಿಮೆ ಮಾಡ್ಕೊಡೋಣ, ರೇಟ್ ಒಳ್ಳೆ ರೇಟ್ ಕೊಡೋಣ.
ಮಾಡಿಕೊಡ್ತೀರಣ್ಣಯ್ಯ? ಹ್ಞೂ ಹ್ಞೂ. ಓಕೆ ಓಕೆ ಅಣ್ಣ. ಇದು ಬನ್ನೂರು ಕುರಿ ವಿಶೇಷ ಅಣ್ಣ.
ಬನ್ನಿ. ಹಾಂ, ಸೇಮ್ ಸೇಮ್ ರೆಗ್ಯುಲರ್, ಏನು ಚೇಂಜಸ್ ಇಲ್ಲ ಸರ್.
ಇದಕ್ಕೆ food ಯಾವ ಥರ ಇರುತ್ತೆ ಅಣ್ಣ? ಅದಕ್ಕೆ ಸೇಮ್ ಇರುತ್ತೆ ಅಣ್ಣ, ಏನು ಮತ್ತೆ ಹಂಗೆ ಹಾಕ್ಬೇಕನ್ನೋ? ಹಾಂ ಹಾಂ ಹಾಂ
ನಾವು ಯಾವ ಥರ ಸೆಟ್ ಮಾಡ್ತೀವಿ ಆ ಥರ ಇರುತ್ತೆ.
ಹಾಂ ಹಾಂ.
ನಾವು ಮಾರ್ಕೆಟ್ ಹೋಗ್ಬಿಟ್ಟು ತರಕಾರಿ ತಂದುಬಿಟ್ಟು ಸ್ವಲ್ಪ ಚಾಪ್ ಮಾಡಿಬಿಟ್ಟು ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿಕೊಡ್ತೀವಿ, ತಿನ್ಕೊಂಡು ಆರಾಮಾಗಿರ್ತವೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಇದ್ರದ್ದು ಗುಣ ಯಾವ ಥರ ಇರುತ್ತೆ ಅಣ್ಣಯ್ಯ?
ಒಳ್ಳೆ ಚೆನ್ನಾಗಿದೆ ಸರ್, ಫ್ರೆಂಡ್ಲಿ ಆಗಿರ್ತವೆ.
ಫ್ರೆಂಡ್ಲಿ ಆಗಿರುತ್ತೆ ಅಣ್ಣಯ್ಯ.
ಹಾಂ, ಭಾಳ ಚೆನ್ನಾಗಿರುತ್ತೆ, ನೋಡೋಕ್ಕೆ ಭಾಳ ಇಷ್ಟ ಆಗುತ್ತೆ ಮರಿಗಳು.
ಹ್ಞೂ ಹ್ಞೂ. ಹಾಂ ಹಾಂ. ಈ ಹೊಡೆದಾಟ ಆ ಥರ ಏನು ಮಾಡ್ಕೊಳಲ್ಲ ಅಣ್ಣ? ಹಾಂ
ಇರ್ತವೆ, ಅದರಲ್ಲಿ ಗಂಡು ಕುರಿ ಇರ್ತಾವಲ್ಲ, ಎಗ್ರೆಸಿವ್ ಇರ್ತವೆ, ಹೊಡೆದಾಡ್ತವೆ.
ಹಾಂ ಹಾಂ ಹಾಂ. Okay okay. ಬೇರೆ ಕುರಿ ಸಾಕಕ್ಕೂ ಈ ಕುರಿ ಸಾಕಕ್ಕೂ ಏನು ವ್ಯತ್ಯಾಸ ಇರುತ್ತೆ ಅಣ್ಣಯ್ಯ?
ಬೇರೆ ಮತ್ತೆ ಇದಕ್ಕಂದ್ರೆ ಇದು ಸ್ಮಾಲು.
ಹ್ಞೂ.
ಬೇಕಾದರೆ ನೀವು 4x4 size ಇದೆ ಜಾಗ ಇದ್ರೆ ಸಾಕು, ಬನ್ನೂರು ಕುರಿ ಸಾಕ್ಬೋದು.
4x4 ಅಲ್ಲೇ ಸಾಕ್ಬೋದು ಅಣ್ಣಯ್ಯ.
ಸಾಕ್ಬೋದು.
ಹ್ಞೂ ಹ್ಞೂ
ಅದು ಸ್ಮಾಲ್ ಇರುತ್ತೆ, ಎಷ್ಟು ದೊಡ್ಡ ಸ್ಪೇಸ್ ಏನೂ ಬೇಕಾಗಿರಲ್ಲ, ಆರಾಮಾಗಿ ಸಾಕೊಳ್ಬೋದು ಬನ್ನೂರು ಕುರಿ.
ಹ್ಞೂ ಹ್ಞೂ ಹ್ಞೂ. ಬನ್ನು ಕುರಿ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇದು ಯಾವ್ದಣ್ಣ ಇದು?
ಇದು ಸೋಜಾತ್.
ಸೋಜಾತಣ್ಣಯ್ಯ. ಹ್ಞೂ ಹ್ಞೂ.
ಇದು ಸಾನಿಯನ್.
ಸಾನಿ ಅಣ್ಣ ಇದು?
ಸಾನಿಯನ್ ಫೀಮೇಲ್ ಇದು.
Okay okay okay.
Milk ಪರ್ಪಸ್ಗೋಸ್ಕರ ನಾನು ತಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಈ ಮಿಲ್ಕ್ ಏನು ಮಾರಾಟ ಮಾಡ್ತೀರಣ್ಣ ನೀವು?
ನಾನು ಮನೆಗೆ ಯೂಸ್ ಮಾಡ್ಕೊಂಡು ಅಕ್ಕಪಕ್ಕ ಎಲ್ಲ ಯೂಸ್ ಮಾಡ್ಕೊತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಒಂದು 6 to 8 months ಆದಮೇಲೆ ಸೈಕಲ್ ಶುರು ಆಗುತ್ತೆ ನಮ್ಮದು ಸೇಲಿಂಗ್.
ಲೀಟ್ರ್ ಹೆಂಗಿರುತ್ತಣ್ಣ ಇದು? ಲೀಟ್ರ್ ಕೊಡ್ತೀರಾ ಅಥವಾ ಯಾವ ಥರ ಕೊಡ್ತೀರಣ್ಣ?
ಈಗ ಸರ್ ಲೀಟರು ನಡೀತಿದೆ ಮಾರ್ಕೆಟಲ್ಲಿ, 400 ನಡೀತೈತೆ, 300 ನಡೀತೈತೆ, 500 ನಡೀತಿದೆ.
ಫರ್ ಲೀಟ್ರ್ ಅಣ್ಣಯ್ಯ?
ಲೀಟ್ರ್.
ಓಹೋ ಹೋ. ಹ್ಞೂ ಹ್ಞೂ.
ಇದನ್ನ ತುಪ್ಪ 2,500ರಿಂದ 3,000 ಇದೆ ಕೆಜಿ.
ತುಪ್ಪನೇ? ಕುರಿ ತುಪ್ಪ. ಓಹೋ. ನೀವು ಅದು ಇದನ್ನ ಎಷ್ಟು ಇದರಲ್ಲಿ ಪ್ರೊಸೆಸಿಂಗಲ್ಲಿದೆ ಅಣ್ಣ ಅದು?
ಪ್ರೋಸೆಸ್ ನೆಕ್ಸ್ಟ್.
ಹ್ಞೂ ಹ್ಞೂ ಹ್ಞೂ. Okay okay okay. ಹಾಂ, ಈ ಬಾರ್ಬರ ಡೀಟೇಲ್ಸ್ ಹೇಳ್ಬಿಡ್ತೀರಣ್ಣ?
ಇಲ್ಲಿದೆ. ಇದು ನೋಡಿ ಬರ್ಬರಿ ನಮ್ಮದು.
ಓಕೆ ಓಕೆ ಅಣ್ಣಯ್ಯ.
ಇಲ್ಲೇ ಬರ್ತಾಗಿಲ್ಲ ಇರೋದು.
ಹ್ಞೂ ಹ್ಞೂ.
ಇದು 3 ತಿಂಗಳು ಮರಿಗಳು ಇದು.
ಎಲ್ಲ 3 ತಿಂಗಳು ಮರಿ ಅಣ್ಣ?
ಆರಾಮಾಗಿ ಊಟ ಮಾಡ್ಕೊಂಡು ಕೂತ್ಕೊಂಡವೆ ಇದು.
ಹಾಂ ಹಾಂ.
ಇದು ನೋಡಿ, ಇದು ಬರ್ಬರಿನೇ.
ಇದು ಬರ್ಬರಿ ಅಣ್ಣಯ್ಯ.
ಇದು ಟೆಡ್ಡಿ ಬರ್ಬರಿಲಿ ಬರುತ್ತೆ.
ಟೆಡ್ಡಿ ಬರ್ಬರಿ ಅಣ್ಣ ಇದು?
ಹಾಂ, ಅದಿನ
Okay okay okay. ಇದು ಮೂಲತಃ ಎಲ್ಲಿದೆ ಅಣ್ಣ ಇದು ಟೆಡ್ಡಿ ಬರ್ಬರಿ? ಬರ್ಬರಿ ನಾನು ಕೇಳೇ ಇಲ್ಲ ಇದನ್ನ.
ಇದೆಲ್ಲ ಆಗ್ರಾ ಸೈಡ್ ಬರುತ್ತೆ ಸರ್ ಇದು.
ಆಗ್ರಾ ಸೈಡ್ ಅಣ್ಣಯ್ಯ ಇದು?
ಆಗ್ರಾ, UP ಆ ಸೈಡಲ್ಲಿ ಬರುತ್ತೆ ಸರ್, ರಾಜಸ್ಥಾನ ತಳಿ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಹ್ಞೂ.
ಇದು 1 ತಿಂಗಳು ಮರಿ ಇದು.
ತಿಂಗಳು ಮರಿ ಅಣ್ಣ ಇದು. ಹಾಂ ಹಾಂ ಹಾಂ.
ಸಾಕಕ್ಕೂ ಇಷ್ಟ ಆಗುತ್ತೆ, ಒಳ್ಳೆ ಕ್ಯೂಟ್ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಇದ್ರ ವಿಶೇಷತೆ ಅಣ್ಣ, ಬರ್ಬರಿ ವಿಶೇಷತೆ ಅಣ್ಣ ಇದು?
ಬರ್ಬರಿ ಅಂದರೆ ಇದು ನೀವೇನು ಹಾಕಿ ತಿನ್ನುತ್ತೆ, ಚೆನ್ನಾಗಿರುತ್ತೆ, ಹೆಲ್ತಿ ಇರುತ್ತೆ.
ಹಾಂ.
ಜಾಸ್ತಿ ಇದು ರೋಗ ಬರಲ್ಲ ಇವ್ರಿಗೆ.
ರೋಗ ಬರಲ್ಲ ಅಣ್ಣಯ್ಯ. ಹ್ಞೂ ಹ್ಞೂ.
ಕಾಯಿಲೆ ಆ ಥರ ಏನು ಬರಲ್ಲ. ಸೀಸನ್ ವೈಸ್ ಇಲ್ಲಿ ವೆದರ್ ಯಾವ ಥರ ಇರುತ್ತೆ ಆ ಥರ ಸೆಟ್ ಆಗುತ್ತೆ, ಸೆಟ್ ಆಗುತ್ತೆ.
ಆ ಥರಕ್ಕೆ ಸೆಟ್ ಆಗ್ಬಿಡ್ತಾನೆ. ಈ ಬಳ್ಳಾರಿ ತಂದರೆ ಬಳ್ಳಾರಿ ಸೆಟ್ ಆಗುತ್ತೆ, ತುಮಕೂರು ಬಂದರೆ ತುಮಕೂರು ಸೆಟ್ ಆಗ್ಬಿಡ್ತಾನೆ.
ಹಾಂ, ತುಮಕೂರು ಸೆಟ್ ಆಗುತ್ತೆ. ಬಟ್ ಅದಕ್ಕೆ ಒಂದು ಸುಮಾರು 15 to 1 month ನಾವು ಈ ವೆದರ್ಗೆ ಸೆಟ್ ಮಾಡಂಗೆ ಇದು ಮಾಡಬೇಕು ಸರ್.
ಯಾವ ಥರ ಮಾಡ್ಕೋಬೇಕಣ್ಣ?
ಅದೇ ಸರ್, ಬರ್ದ ತಕ್ಷಣ ಅದಕ್ಕಿಂತ ಒಳ್ಳೆ ಅವ್ರು ಯಾವ ಥರ ಇದ್ರು ಅಲ್ಲಿಂದ ಬರ್ದ ತಕ್ಷಣ ಮರಿ ಹೊರಗಡೆಯಿಂದ ತರ್ತೀವಲ್ಲ, ಗ್ರೀನ್ ಅದಕ್ಕೆ ಆಗಬಾರ್ದು, ಹಸಿ ಆಗಬಾರ್ದು, ಒಣಗಿದ್ದು ಮೇವು ಹಾಕ್ಬಿಟ್ಟು ಸೆಟ್ ಮಾಡ್ಬೇಕು ಅದಕ್ಕೆ.
ಹ್ಞೂ ಹ್ಞೂ. ಹಾಂ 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 ಹಾಂ. ಹ್ಞೂ ಹ್ಞೂ. ಒಣಗಿದ ಹುಲ್ಲು ಹಾಕ್ಬೇಕಣ್ಣ.
ಹಾಂ, ಒಣಗಿ.
ಇದಕ್ಕೆ food ಯಾವ ಥರ ಕೊಡ್ಬೇಕಣ್ಣ ನಾನು?
ಇದಕ್ಕೆ ನೀವು ಜೋಳನೂ ಹಾಕಿ ತಿಂತವೆ, ತೊಗರಿ ಒಟ್ಟು, ಶೆಂಗೆ ಒಟ್ಟು ಚೆನ್ನಾಗಿ ತಿಂತವೆ ಸರ್.
ಇಂಥದ್ದೇ food ಅಂತ ಏನಿಲ್ಲ ಅಣ್ಣಯ್ಯ.
ಏನಿಲ್ಲ, ಚೆನ್ನಾಗಿ ತಿಂತವೆ ಎಲ್ಲ.
ಹಾಂ ಹಾಂ ಹಾಂ.
ತರಕಾರಿನೂ ಕಟ್ ಮಾಡಿ ಹಾಕ್ತೀವಿ ನಾವು, small Small ನುಚ್ಚು ಮಾಡಿ ತಿಂತವೆ ಚೆನ್ನಾಗಿ.
Okay okay okay. ಹ್ಞೂ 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 ಹ್ಞೂ. ಈ ಬರ್ಬರಿ ಇಲ್ಲಿ ಸೇಲ್ ಆಗುತ್ತಣ್ಣ? ಇಲ್ಲಿ ಆಗುತ್ತಣ್ಣಯ್ಯ.
ಆಗಿದೆ ಸರ್, ಆಗಿದೆ. ನಮ್ಮ ತಾವ ಇತ್ತು ಬಕ್ರೀದ್ ಟೈಮಲ್ಲಿ ಮರಿಗಳು ಸುಮಾರು ಒಂದು 20-25 ಮರಿ ಇತ್ತು, ಸೇಲ್ ಆಯ್ತು ಸರ್.
ಹಾಂ ಹಾಂ ಹಾಂ. ಹಾಂ ಅಣ್ಣಯ್ಯ. ಹ್ಞೂ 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 ಹ್ಞೂ. ಇದು ಒಂದು ತಿಂಗಳು ಮರಿ ಅಣ್ಣ ಇದು?
ಹಾಂ, ಇದು 1 ತಿಂಗಳು ಮರಿ.
ಹಾಂ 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 ಹಾಂ. ಇದೇನು ರೇಟ್ ಇರುತ್ತಣ್ಣ ನಿಮ್ಮ ಕಡೆ?
ಇದು ನಾವು 3 ತಿಂಗಳು ಆದ್ಮೇಲೆ ಸೇಲ್ ಮಾಡೋದು, ಸೆಲ್ಲಿಂಗ್.
3 ತಿಂಗಳಾದ್ಮೇಲೆ ಏನು ರೇಟ್ ಇರುತ್ತೆ ಅಣ್ಣಯ್ಯ?
ಹಾಂ, ಡಿಪೆಂಡ್. ಹಾಂ, 3 ಮಂತ್ಸ್ ಆದಮೇಲೆ ಸೇಲ್ ಮಾಡಿ.
ಹಾಂ ಹಾಂ. ರೇಟ್ ಏನಿರುತ್ತೆ ಅಣ್ಣಯ್ಯ?
ಡಿಪೆಂಡ್ ಅಪಾನ್ ಮರಿ, ನೀವು ಯಾವ ಥರ ಅದು ಕ್ವಾಲಿಟಿ ಇರುತ್ತೆ ಆ ಥರ.
ಹ್ಞೂ ಹ್ಞೂ.
7,000, 8,000, 10,000, 12,000ವರೆಗೂ ಇದೆ ಮರಿ, ಡಿಪೆಂಡ್.
ತೂಕದ ಮೇಲೆ ಬರುತ್ತಾ ಅಥವಾ ಯಾವ ಥರ?
ತೂಕದ ಮೇಲೆ ಅಂತ ಇಲ್ಲ, ಅದು ಖೂಬ್ಸೂರತಿ ಮೇಲೆ ಬರುತ್ತೆ, ಕ್ಯೂಟ್ನೆಸ್ ಮೇಲೆ ಬರುತ್ತೆ.
ಹಾಂ. ಓಕೆ ಓಕೆ. ಹ್ಞೂ ಹ್ಞೂ. ಕ್ಯೂಟ್ನೆಸ್ ಮೇಲೆ ಬರುತ್ತೆ ಅಣ್ಣಯ್ಯ. ಹಾಂ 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 ಹಾಂ. ಹ್ಞೂ. ಇದು ತಿಂಗಳದೆ ಅಣ್ಣಯ್ಯ?
ಇದು 20 ದಿವಸ ಮರಿ.
20 ದಿವ್ಸದ ಮರಿ ಅಣ್ಣ ಇದು?
ಹಾಂ, ಹೆಣ್ಣು ಮರಿ ಇದು.
ಹಾಂ ಹಾಂ. ಹೆಣ್ಣು ಮರಿ. ಇದನ್ನೇನು ಕೊಡಲ್ಲ ಅಣ್ಣಯ್ಯ?
ಹಾಂ, ಇಲ್ಲ ಇಲ್ಲ, ಕೊಡಲ್ಲ, ಇಲ್ಲ.
ಇದನ್ನೇನು ಸೇಲಿಂಗ್ ಏನೇನಿಲ್ಲ ಇದು? ಹಾಂ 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 ಹಾಂ. ಹ್ಞೂ. ಅದೇ ಅಲ್ಲ ಅಣ್ಣ, ಬ್ರೀಡಿಂಗ್ ಅಲ್ಲ ಅಣ್ಣ ನಿಮ್ಮದು?
ಹಾಂ, ಇದು ನಮ್ಮ ಬ್ರೀಡರ್ ಅವನು, ಜಿರಾಫ್ ಅವನೇ.
ಹಾಂ ಹಾಂ ಹಾಂ. ಹ್ಞೂ.
ಇನ್ನು ನಾವು ಮನೆಗೂ ಸಾಕ್ಬೋದಲ್ಲ ಅಣ್ಣ?
ಹಾಂ, ಸಾಕ್ಬೋದು ಸರ್, ಆರಾಮಾಗಿ ಸಾಕ್ಬೋದು.
ಸಾಕ್ಬೋದಲ್ಲ ಅಣ್ಣ? ಹ್ಞೂ ಹ್ಞೂ ಹ್ಞೂ. ಇದು ಮಿಲ್ಕ್ದು ಏನಾದರೂ ಇದೆಯಾ ಅಣ್ಣ ಇದ್ರದ್ದು?
ಯಾವುದು?
ಮಿಲ್ಕ್ ಏನೋ ನಾವು ಕುಡಿಲಿಕ್ಕೆ ಅಥವಾ ತುಪ್ಪ ಮಾಡ್ಕೋಬೋದಣ್ಣ ಇದ್ರದ್ದು?
ಮಾಡ್ಬೋದು.
ಮಾಡ್ಬೋದಣ್ಣ?
ಬರ್ಬರಿ ಮಿಲ್ಕ್ ಇದೆ, ಸಾನಿಯನ್ ಮಿಲ್ಕ್ನು ಚೆನ್ನಾಗಿ ನಡೀತೆ.
ಹ್ಞೂ ಹ್ಞೂ ಹ್ಞೂ
Barbari actually mutton plus milk purpose ನಡೆಯೋದು ಬರ್ಬರಿ.
ಹ್ಞೂ ಹ್ಞೂ ಹ್ಞೂ. ಬರ್ಬರಿ ಅಣ್ಣಯ್ಯ. ಹ್ಞೂ ಹ್ಞೂ ಹ್ಞೂ. ಈಗ ಅಕಸ್ಮಾತ್ ನನ್ನ ಚಾನಲ್ಲು ನೋಡಿ ವ್ಯೂವರ್ಸ್ ಬಂದರೆ ಈ ಬರ್ಬರಿ ಆಗಿರ್ಬೋದು, ಈ ಬೇರೆ ತಳಿಗಳಾಗಿರ್ಬೋದು ಕೇಳಿದ್ರೆ ಏನೇನು ರೇಟಿಗೆ ಕೊಡೋಗ್ತೀರಣ್ಣ?
ಒಳ್ಳೆ ರೇಟಿಗೆ ಕೊಡೋಣ ಸರ್.
ಅಣ್ಣ.
ನಿಮ್ಮ ಚಾನಲ್ ಥ್ರೂ ಬಂದರೆ ಒಳ್ಳೆ ರೇಟಿಗೆ ಮಾಡ್ಕೊಡೋಣ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಉದ್ದೇಶ ಏನು, ಜನ ತಾಣ್ಬೇಕು, ಸಾಕಬೇಕು ಅಂತ ನಮ್ಮ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ. ತುಂಬ ಧನ್ಯವಾದಣ್ಣ, ಉಪಯುಕ್ತ ಮಾಹಿತಿ ಕೊಟ್ರಿ. ಈಗ ನಿಮ್ಮ ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿತ್ ಡಿಸ್ಪ್ಲೇದಲ್ಲಿ ಇರುತ್ತೆ.
ಸರಿ. ಹ್ಞೂ ಹ್ಞೂ
ಯಾರಾದರೂ kuri sakanike ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ಏನಾದರೂ ಕೇಳಿದರೆ ಅದಕ್ಕೆ ಉಪಯುಕ್ತ ಮಾಹಿತಿ ಕೊಡಿರಿ.
ಕೊಡೋಣ ಸರ್, ದಯವಿಟ್ಟು.
ಹ್ಞೂ. ತುಂಬ ಧನ್ಯವಾದ ಅಣ್ಣ ತಮ್ಮ ಮಾಹಿತಿಗೆ.
ಹಾಂ, ಕೆಳಗಡೆನೂ ಐತೆ, ವಿಲಾಯತಿ ಇದೆ.
ಇದೆಯಾ ಅಣ್ಣ ಕೆಳಗಡೆ?
ಹಾಂ, ಕೆಳಗಡೆ ವಿಲಾಯತಿ ಇದೆ, ಆ ಕ್ವಾರಂಟೈನ್ ರೂಮಲ್ಲಿದೆ, ಅದು ತೋರಿಸ್ತೀನಿ ಬೇಕಾದ್ರೆ.
ಹಾಂ, ಬನ್ನಿ ಅಣ್ಣ. ಹಾಂ,
ಇದು ನಮ್ಮ ಕ್ವಾರಂಟೈನ್ ರೂಮು.
Quarantine room.
ಹೊರಗಡೆಯಿಂದ ಮರಿ ಬಂದರೆ ನಾವು 15 to 14 days ಇಲ್ಲಿ ನಾವು ಕ್ವಾರಂಟೈನ್ ಮಾಡಿ 2 ವೀಕ್ ಆಮೇಲೆ ಶಿಫ್ಟ್ ಮಾಡ್ತೀವಿ.
ಓಹೋ.
ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಡಬೇಕಿದೆ, ಏನಿದೆ, ಏನಾದ್ರು ಪ್ರಾಬ್ಲಮ್ ಇದ್ರೂ ಇಲ್ಲೇ ಸಾಲ್ವ್ ಮಾಡಿಬಿಟ್ಟು ನಾವು ಶಿಫ್ಟ್ ಮಾಡ್ತೀವಿ.
ಹಾಂ ಹಾಂ, ಇಲ್ಲೇ ಸಾಲ್ವ್ ಮಾಡಿ ಎಲ್ಲ ಕೊಡ್ತೀರಣ್ಣ. ಹಾಂ ಹಾಂ, ನೋಡೋಣ. ಓ, ಕ್ವಾರಂಟೈನ್ ಅಣ್ಣ ಇವೆಲ್ಲ. ಹಾಂ ಹಾಂ ಹಾಂ.
ಇದು ಬ್ಯಾಂಟಮ್ ಫೀಮೇಲು, ಇದು ಬ್ಯಾಂಟಮ್.
ಬ್ಯಾಂಟಮ್ ಅಣ್ಣ? ಬ್ಯಾಂಟಮ್. ಹಾಂ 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 ಅಣ್ಣ.
ಹಾಂ, ಇದು ವೈಟ್ ಇದೆಯಲ್ಲ, ಇದು ಬ್ಯಾಂಟಮು.
ಓಕೆ.
ಮಿಕ್ಕಿದ್ದು ಮೂರೂ ಬರ್ಬರಿ.
ಈಗ ಈ ಥರ ನಾವು ಒಂದೇ ಇದ್ರಲ್ಲಿ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಣ್ಣ?
ಏನಿಲ್ಲ, ಇಲ್ಲ, ಹೊರಗಡೆ ಒಂದೇ ಸತಿ ಬಂದಿರೋದಲ್ವಾ ಜೊತೆಗೆ ಇದು.
ಹಾಂ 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 ಹಾಂ. ಅಂದರೆ ಜೊತೆಗೆ ತೊಗೊಂಬಂದ್ಬಿಡ್ತೀರಣ್ಣ ನೀವು?
ಹಾಂ, ಒಂದು ಸತಿ ಹೋದರೆ ನಾವು ಇಷ್ಟ ಆದಾಗ ಯಾವ್ದು ಚೆನ್ನಾಗಿರ್ತವೆ, 4-5 ಸಿಕ್ಕರೆ 4 ತಂದ್ಬಿಡ್ತೀವಿ.
ಹಾಂ ಹಾಂ. ಅಲ್ಲ, ಈಗ ಬೇರೆ ಬೇರೆ ವೆರೈಟಿ ಒಂದೇ ರೂಮಲ್ಲಿ ಹಾಕ್ತೀರ, ಅದಕ್ಕೇನು ಪ್ರಾಬ್ಲಮ್ ಏನಾಗಲ್ಲ?
ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ.
ಬಟ್ ಕ್ವಾರಂಟೈನ್ ರೂಮಿಂದ ಸೇಮ್ ಅಲ್ವಾ ಎಲ್ಲ.
ಮಿನಿಮಮ್ ಎಷ್ಟು ದಿವಸ ನಾವು ಕ್ವಾರಂಟೈನ್ ಮಾಡ್ಬೇಕಣ್ಣಯ್ಯ?
2 ವೀಕ್ಸ್ ಆದರೂ ಇಕ್ಬೇಕು ಸರ್.
2 ವೀಕ್ಸ್ ಆದರೂ ಇರಲೇಬೇಕಣ್ಣ. ಈ ಕ್ವಾರಂಟೈನ್ ಏನೇನು ಪ್ರೊಸೀಜರ್ ಇರುತ್ತಣ್ಣಯ್ಯ?
ಕ್ವಾರಂಟೈನಲ್ಲಿ ನೋಡಿ, ಬಂದ ತಕ್ಷಣ ಇದು ಕಾಲಿಗೆಲ್ಲ ಉಗುರು ಕಟ್ ಮಾಡ್ತೀವಿ, ಅದಕ್ಕೆ ಕಾಲೆಲ್ಲ ವಾಶ್ ಮಾಡ್ತೀವಿ.
ಹಾಂ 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 ಹಾಂ. ಓಕೆ ಓಕೆ ಅಣ್ಣಯ್ಯ.
ಪೊಟ್ಯಾಷಿಯಮ್ ಬರುತ್ತೆ ಅದು, ಅದರಲ್ಲಿ ಕಾಲೆಲ್ಲ ಇದು ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಬಿಡ್ತೀವಿ.
ಹಾಂ,
ಫಸ್ಟ್ ಬಂದ ತಕ್ಷಣ ಅದೇ ಮಾಡ್ತೀವಿ.
ಅದು ಯಾಕಣ್ಣ?
ಅದು ಯಾಕಂದರೆ ಅದರಲ್ಲಿ ಏನಾದರೂ ಇದು ಇದ್ದಿದ್ರೆ ಏನು ಹೇಳ್ತಾರೆ ಅದು, ರೋಗ ಏನಿದ್ರೆ ಬೇರೆಗೆ ಹರಡಬಾರ್ದು ಅಂತ ಅದನ್ನು ಕ್ಲೀನ್ ಮಾಡಿಬಿಟ್ಟು ಬಿಟ್ಟು ಆಮೇಲೆ ಕೂದಲು ಎಲ್ಲ ಕಟ್ ಮಾಡಬೇಕಿದ್ರೆ, ಗ್ರೂಮಿಂಗ್ ಮಾಡಬೇಕಂದ್ರೆ ಎಲ್ಲ ಮಾಡ್ತೀವಿ.
ರೋಗಾಣುಗಳು ಏನಾದರೂ? ಹಾಂ, ಹುಳುಗಳು. ಹಾಂ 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 ಹಾಂ.
ಅದರಲ್ಲಿ ಇದು ಬರುತ್ತೆ, ಥಿಕ್ ಎಲ್ಲ ಇದು ಬರುತ್ತೆ, ಉಣ್ಣೆಗಳೆಲ್ಲ, ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಅದೆಲ್ಲ ತೆಗಿತಾ ಕ್ಲೀನ್ ಮಾಡ್ತೀರಣ್ಣಯ್ಯ. ಈ ಕ್ವಾರಂಟೈನೇ ಮೇನು ಇದನ್ನ ಮಾಡ್ಕೋಬೇಕು.
ಹಾಂ, ಬರ್ತಾ ಕ್ವಾರಂಟೈನ್ ಮಾಡಿಬಿಟ್ಟು ಎರಡನೇ ದಿವ್ಸಕ್ಕೆ ಡಿವಾರ್ಮಿಂಗ್ ಮಾಡಿಬಿಡ್ತೀವಿ.
ಓ, ಡಿವಾರ್ಮಿಂಗ್ ಯಾವ ಥರ ಮಾಡ್ಕೊಳ್ತೀರಣ್ಣ?
ಡಿವಾರ್ಮಿಂಗು ನಾಹಾರ್ಪೆಟ್ ಮೀನ್ಸ್ ಏನು ರಾತ್ರಿ ಹೊತ್ತು ಹಾಕಿಲ್ಲ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಮಾಡಿಬಿಟ್ಟು 2 ಅವರ್ಸ್ ಏನೂ ಹಾಕಲ್ಲ ಅವ್ರಿಗೆ.
ಹಾಂ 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 ಹಾಂ.
ಅದರಿಂದ ಚೆನ್ನಾಗಿ ಮಾಡ್ಕೊಂಡು.
ಓ, ಡಿವಾರ್ಮಿಂಗ್ ಮಾಡ್ಕೊಂಡು ಇದು ಮಾಡ್ತೀರಣ್ಣಯ್ಯ. ಹ್ಞೂ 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 ಹ್ಞೂ.
ಈಗ ಹೊರಗಡೆ ಬಿಡ್ತೀರಣ್ಣ ಓಡಾಡಕ್ಕೆ?
ಹಾಂ, ಅಲ್ಲಿ ಯಾವುದು ಇಲ್ವಲ್ಲ, ಹೊರಗಡೆ ಬಿಟ್ಟಿದ್ದೀನಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇಲ್ಲಿದೆ.
ಮತ್ತೆ ಇಲ್ಲಿ ಈ ಕಡೆ ಅಣ್ಣ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಇದು ದೊಡ್ಡ ಕುರಿಗಳಣ್ಣ ಇವೆಲ್ಲ?
ಹಾಂ, ಫೀಮೇಲ್ ಇದು.
ಹಾಂ ಹಾಂ ಹಾಂ.
ಇದು ನಮ್ಮ ಫೀಮೇಲು ನಾಲ್ಕಲ್ಲಿ ಮರಿ ಇದು.
ಹ್ಞೂ ಹ್ಞೂ.
ಫೀಮೇಲ್ ಅಂತ ತಗೊಂಡಿರೋದು ಬ್ರೀಡಿಂಗ್ ಪರ್ಪಸ್.
ಹಾಂ ಹಾಂ.
ಯಾರಾದ್ರೂ ಕೇಳಿದ್ರೆ ಸೇಲಿಗೆ ಬೇಕಾದ್ರೂ ಕೊಡ್ತೀವಿ.
ಸೇಲಿಂಗ್ ಇದೆ ಅಣ್ಣ ಇದು?
ಹಾಂ, ಆಲ್ರೆಡಿ ಇದು ಗಬ್ಬ ಇದೆ, 4 months, 3.5 to 4 months ಗಬ್ಬ ಇದೆ ಇದು.
ಹಾಂ ಹಾಂ. ಏನು ರೇಟಿಗೆ ಇದೆ ಅಣ್ಣ ಇದು?
ಸರ್, ಇದು ಕಸ್ಟಮರ್ ಬಂದರೆ ಫೋನಲ್ಲಿ ಇದು ಮಾಡ್ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಇದು ಸೋಜಾತ್ ಅಂತ.
ಸೋಜಾತ ಅಣ್ಣಯ್ಯ. ಹಾಂ ಹಾಂ.
ಹಾಂ, ಒಳ್ಳೆ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿದೆ ಮೇವಾತಿ ಫೀಮೇಲ್.
ಮೇವಾತಿ ಅಣ್ಣ?
ಹಾಂ, ಮೇವಾತಿ ಅಂತವೆ.
ಹಾಂ ಹಾಂ.
ಇನ್ನು ಅದು ಅದಂತದು ಇನ್ನು.
ಹ್ಞೂ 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 ಹ್ಞೂ.
10 ತಿಂಗಳು ಮರಿಯೋದು.
10 ತಿಂಗಳು ಮರಿ ಅಣ್ಣ ಅದು ಅಣ್ಣ? ಓಹೋ. ಹ್ಞೂ
10ರಿಂದ 11 ತಿಂಗಳು ಮರಿಯೋದು.
ಹ್ಞೂ ಹ್ಞೂ. ಮತ್ತೆ ಈ ಕಡೆ ಯಾವ ಮರಿ ಅಣ್ಣ ಈ ಕಡೆ ನೋಡೋಣ.
ಹಾಂ ಸರ್, ಬೂಸ ಅಂತೀವಿ.
ಜವಾರ್ ಭೂಷಣ ಇದು.
ಹಾಂ.
ಹಾಂ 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 ಹಾಂ. ಜೋಳ.
ಹ್ಞೂ. ಇದು ಜವಾರ್ ಬೂಸ, ಬೀದರ್ ಸೈಡಿಂದ ಸಿಗುತ್ತೆ, ಅಲ್ಲಿಂದ ತರಿಸ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಜೋಳದ ಒಟ್ಟು.
ಹಾಂ,
ಹ್ಞೂ.
ಇದು ತೊಗರಿ ಒಟ್ಟು.
ಹಾಂ, ತೊಗರಿ ಒಟ್ಟಣ್ಣಯ್ಯ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಓ, ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ತೀರಣ್ಣಯ್ಯ?
ಹಾಂ ಸರ್, ನಮ್ಮದು ಸ್ಟೋರ್ ರೂಮು ಇದೆ ಅಲ್ಲಿ, ಎಲ್ಲ ಪೂರ್ತಿ ಸ್ಟಾಕ್ ಮಾಡಿ ಇಟ್ಕೊಳ್ತೀವಿ.
ಹಾಂ ಹಾಂ ಹಾಂ. ಹಾಂ, ಇವು ತರಕಾರಿಗಳಣ್ಣ ಇವಕ್ಕೆ ಕೊಡೋಕ್ಕೆ?
ಹಾಂ, ತರಕಾರಿ ಕೆಟ್ಟೋಗಿರೋ ತರಕಾರಿ ಎಲ್ಲ ಸೈಡಿಗೆ ಮಾಡಿಬಿಟ್ಟು ಚೆನ್ನಾಗಿರೋದನ್ನ ನುಚ್ಚು ಮಾಡಿಬಿಟ್ಟು ಕೊಡ್ತೀವಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಯಾಕಂದರೆ ಅದರಲ್ಲಿ ಕೆಟ್ಟೋಗಿದ್ರೆ ಅದು ಹಾಕ್ಬಿಟ್ರೆ ಕಷ್ಟ ಆಗಬಾರ್ದು ಅವ್ರಿಗೆ,
ಹಾಂ ಅಣ್ಣಯ್ಯ. ಹಾಂ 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 ಹಾಂ.
ಲೂಸ್ ಮೋಷನ್ ಶುರು ಆಗ್ಬಿಡುತ್ತೆ ಏನಾದರೆ ಅದು ಕೆಟ್ಟೋಗಿ ಫಂಗಸ್ ಏನಾದರೂ ಇದ್ದರೆ.
ಹಾಂ ಹಾಂ.
ಇದೆಲ್ಲ ಸೇಲಿಗೆ ಇರೋದು.
ಇವೆಲ್ಲ ಸೇಲಿಗಣ್ಣಯ್ಯ.
ಹಾಂ
ಹ್ಞೂ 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 ಹ್ಞೂ. ಓ, ಮೇಲೆ ಸಾಕಾಣಿಕೆ ಮಾಡಿ ಕೆಳಗೂ ಇದು ಮಾಡ್ಕೊಂಡಿದ್ರಣ್ಣಯ್ಯ.
ಹಾಂ, ಕೆಳಗಡೆನೂ ಮಾಡ್ತೀನಿ.
ಹ್ಞೂ ಹ್ಞೂ.
ನಾವಿಲ್ಲಿ ಅದ್ರ ಇದು ಬಿಡಬಾರ್ದಂತ, ಪಿಚ್ಗೆ ಬಿಡಬಾರ್ದಂತ ನಾವು ಇದು ಹಾಕಿದ್ವಿ ಫ್ಲೆಕ್ಸ್.
ಇಕ್ಕೆ ಅಣ್ಣ.
ಈ ಕ್ಲೀನಿಂಗ್ ಮತ್ತು ಪೇಂಟ್ ಬಕ್ರೀದ್ ಆಯ್ತಲ್ಲ, ಬಕ್ರೀದ್ ಆದಮೇಲೆ ಪೂರ್ತಿ ವಾಶ್ ಎಲ್ಲ ಮಾಡಿಬಿಟ್ಟು ಅದಕ್ಕೋಸ್ಕರ ವಾಶ್ ಮಾಡೋಕ್ಕೋಸ್ಕರ ಪೂರ್ತಿ ತೆಗ್ದ್ಬಿಟ್ಟು ಕ್ಲೀನ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಅಣ್ಣ.
ಪೇಂಟ್ ಎಲ್ಲ ಹೊಡೆದ್ಬಿಟ್ವಿ.
ಹ್ಞೂ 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 ಹ್ಞೂ.
ವರ್ಷಕ್ಕೆ ಒಂದು ಸರ್ತಿ ಮಾಡಿಬಿಡ್ತೀವಿ ಪೇಂಟ್ ಎಲ್ಲ ಮಾಡಿ.
ಇಲ್ಲ, food ಗಿಡ್ ಎಲ್ಲ ಇಲ್ಲೇ ಕೊಡ್ತೈತಣ್ಣ ಇದಕ್ಕೆ.
ಹಾಂ, ಕೊಡ್ತೀವಿ ಸರ್. ಹಾಂ, ಇದು ನೋಡಿ ವಿಲಾಯತಿ, ಪಠಾನ್ಕೋಟ್ ವಿಲಾಯತಿ ಇದು.
ಹ್ಞೂ ಹ್ಞೂ ಹ್ಞೂ. ಪಠಾಣ್ಕೋಟ್ ವಿಲಾಯ್ತಣ್ಣ.
ಹಾಂ, ಸುಮಾರಾಗಿತ್ತು ಇಲ್ಲಿ, ಸೇಲ್ ಆಗವೆ.
ಹಾಂ ಹಾಂ ಹಾಂ. ಹಾಂ ಹಾಂ.
ಇದು ಇದೆ ಇನ್ನು ಸೇಲಿಗೆ.
ಹ್ಞೂ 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 ಹ್ಞೂ. ವರ್ಷಕ್ಕೊಂದು 3 ಬ್ಯಾಚ್ ಮಾಡ್ತೈತ್ರಣ್ಣಯ್ಯ?
ಹಾಂ ಸರ್, ಹೋಗುತ್ತೆ.
3 ಬ್ಯಾಚ್ ಮಾಡ್ತೈತ್ರಣ್ಣಯ್ಯ.
ಹ್ಞೂ.
ಹ್ಞೂ ಹ್ಞೂ.
ಹಾಂ, ಸಿನ್ನೂರ್ದು 3 ಬ್ಯಾಚ್ ಮಾಡ್ತೀನಿ ನಾನು. ಹ್ಞೂ ಹ್ಞೂ.
ಸಿನ್ನೂರು 3 ಬ್ಯಾಚ್ ಮಾಡ್ತೈತಣ್ಣಯ್ಯ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇಲ್ಲಿ ಸಾಕೋರು ಈಗ ಕೊಟ್ಟಿರ್ತಾರೆ ಪಲ್ಲೈಗೆ, ಇಲ್ಲಿ ನಮ್ಮ ತವನೇ ಇರುತ್ತೆ.
ಹಾಂ ಹಾಂ ಹಾಂ. ಓ, ಪಲಾಯಿ ಇಲ್ಲೇ ಕೊಟ್ಬಿಡ್ತಾರಣ್ಣಯ್ಯ.
ಹಾಂ, ಆರಾಮಾಗಿ ಸಾಕ್ಕೊಡ್ತೀವಿ ನಾವು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ತಿಂಗ್ಳಿಗಂತ ಡಿಪೆಂಡ್ ಅಪಾನ್ ಮರಿ ನಾವು ಪಲ್ಲೈಗೆ ತಾಣ್ತೀವಿ.
ಈಗ ನೀವು ಏನು ತೊಗೊಂತೀರಣ್ಣ? ಈಗ ಪಲಾಯಿ ಮಾಡ್ಬೇಕಂದ್ರೆ ರೇಟ್ ಏನು ತೊಗೊಂತೀರಣ್ಣಯ್ಯ?
ಸರ್ 2000 ಸ್ಟಾರ್ಟ್ ಆಗುತ್ತೆ.
2000 ಇಂದ.
ಹ್ಞೂ, ಡಿಪೆಂಡ್ ಅಪಾನ್ ಮರಿ ಮೇಲೆ ಆಗುತ್ತೆ, ಯಾವ ಥರ ಇರುತ್ತೆ ಮರಿ.
ಹ್ಞೂ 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 ಹ್ಞೂ. ಎಷ್ಟು ತಿಂಗ್ಳವರೆಗೆ ಇಟ್ಕೊಳ್ತೀರಣ್ಣಯ್ಯ? ಅಥವಾ 1 kg ಬರೋವರೆಗೆ ಇಟ್ಕೊಳ್ತೀರಾ, ಯಾವ ಥರ ಇಟ್ಕೊಳ್ತೀರ?
ಇಲ್ಲ, ಅವ್ರು ಯಾವಾಗ ಇರ್ತಾರೆ ಅವಾಗ ನಾವು ಸಾಕ್ಕೊಡ್ತೀವಿ ಆ ಥರ.
ಹ್ಞೂ, ತಿಂಗಳಿಗೆ 3000 ಅಣ್ಣಯ್ಯ, 2000 ಅಣ್ಣಯ್ಯ?
2000.
ತಿಂಗಳಿಗೆ 2000 ಅಣ್ಣಯ್ಯ.
ಹಾಂ, ಇಂಥ ಮರಿ ಬಂದರೆ 1,500ರಿಂದ 2,000, 2,000 ಮಿನಿಮಮ್ ಬೇಕು ಮಾಡಲೆ ಆಗುತ್ತೆ ಸರ್ ಇಂಥವೇ ಹಾಂ, ಎಲ್ಲ ಇರುತ್ತೆ, ವ್ಯಾಕ್ಸಿನ್ ಇರುತ್ತೆ.
ಹ್ಞೂ ಹ್ಞೂ. ಹಾಂ, 2000. food ಗಿಡ್ ಎಲ್ಲ ನಿಮ್ಮದೇ ಇರುತ್ತೆ ಅಣ್ಣಯ್ಯ? ಹ್ಞೂ ಹ್ಞೂ
ಒಂದು ಹದ್ದು ತಕ್ಕ ಲಿಮಿಟ್ವರೆಗೂ ನಾವು ವ್ಯಾಕ್ಸಿನ್ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ.
ಅದ್ರ ಮೇಲೆ
ಓಕೆ ಓಕೆ.
ಇದು ಕಾಶ್ಮೀರಿ, ಇದಕ್ಕೆ ಪೂರ್ತಿ ಕೂದಲೆಲ್ಲ ತೆಗೆದ್ಬಿಟ್ಟಿದ್ದೀವಿ, ಡಿವಾರ್ಮಿಂಗ್ ಎಲ್ಲ ಮಾಡಿದ್ದೀವಿ.
ಕಾಶ್ಮೀರ ಅಣ್ಣಯ್ಯ. ಹಾಂ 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 ಅಣ್ಣಯ್ಯ. ಹ್ಞೂ.
ಅದಾದ್ಮೇಲೆ ಸೆಟ್ ಮಾಡ್ತೀವಿ.
ಈಗ ಅಕಸ್ಮಾತ್ ಯಾರಾದರೂ ನಾನು ತಂದು ನಾನು ಕುರಿ ಸಾಕೋಕ್ಕಾಗಲ್ಲ, ನಿಮ್ಮ ಹತ್ರ ಒಂದು 2 ತಿಂಗಳು ಇಟ್ಕೊಳ್ರಿ, 3 ತಿಂಗಳು ಇಟ್ಕೊಂಡ್ರೆ ನೀವು ಇಟ್ಕೊಂಡು ಕೊಡ್ತೀರ ಅಣ್ಣಯ್ಯ?
ಹ್ಞೂ ಹ್ಞೂ ಕೊಡ್ತೀವಿ ಸರ್, ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ. ಈ ಮಾರ್ಕೆಟಿಂಗ್ ನೀವೇ ಮಾಡ್ಕೊಡ್ತೀರ ಅಣ್ಣಯ್ಯ?
ಅದೇನಿಲ್ಲ, ಹಾಂ, ಮಾಡಿಕೊಡ್ತೀವಿ.
ನೀವು ಮಾಡ್ಕೊಡ್ತೀರ.
ಕಸ್ಟಮರ್ ಇದ್ದರೆ ನಾವು ಕಸ್ಟಮರ್ ಇರ್ತಾವಲ್ಲ ಅವ್ರಿಗೆಲ್ಲ ಫಾರ್ವರ್ಡ್ ಮಾಡ್ತೀವಿ, ಇದಾಗ್ತದೆ ಸೆಲ್ ಮಾಡ್ಕೊಡ್ತೀವಿ ಅದರಲ್ಲಿ.
ಹಾಂ ಹಾಂ. ಓಕೆ ಓಕೆ. ಹ್ಞೂ. ಓಕೆ ಅಣ್ಣ, ಓಕೆ. ಹ್ಞೂ, ತುಂಬ thank you ಅಣ್ಣ, ಉಪಯುಕ್ತ ಮಾಹಿತಿ.
ಹ್ಞೂ
ಹಂಗೆ ಯಾರಾದರೂ ಸ್ವಲ್ಪ ಡೀಟೇಲ್ಸಾಗಿ ಕೇಳಿದ್ರೆ ಡೀಟೇಲ್ಸಾಗಿ ಹೇಳ್ರಿ, ಯಾವ ಥರ ಸಾಕಾಣಿಕೆ ಮಾಡಬೇಕು, ಸಾಕಾಣಿಕೆ ಮಾಡೋದ್ರಿಂದ ಏನು ಬೆಟರು, ಯಾವಾಗ ಲಾಸ್ ಆಗ್ತೀವಿ.
ಹ್ಞೂ, ನೋ ಪ್ರಾಬ್ಲಮ್. ಹಾಂ, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ. ಹಾಂ, ಈಗ ಚಳಿ ಟೈಮಲ್ಲಿ ಮರಿ ತರೋದು ಸ್ಟಾರ್ಟ್ ಮಾಡಬೇಕು ನಾವು, ಕಷ್ಟ ಕಷ್ಟ ಆಗುತ್ತೆ ಅದು
ಹ್ಞೂ. ಹಾಂ ಸರ್. ಹಾಂ ಅಣ್ಣ. ಓಕೆ. ಹ್ಞೂ.
ಸೆಟ್ ಆಗೋಕ್ಕೆ, ಅದಕ್ಕೋಸ್ಕರ.
ಅದೇ ಅದೇ ಅಣ್ಣ, ಅವರಿಗೆಲ್ಲ ಒಂದು ಸ್ವಲ್ಪ ಉಪಯುಕ್ತ ಮಾಹಿತಿ ಕೊಡೋಣ, ಯಾವ ಥರ ಸಾಕಾಣಿಕೆ ಮಾಡಬೇಕು, ಸಾಕಾಣಿಕೆ ಮಾಡೋದ್ರಿಂದ ಯಾವ ಯಾವ ಥರ ಲಾಭ, ಯಾವ ಥರ ಲಾಸ್ ಏನಾದರೂ ಡೀಟೇಲ್ಸಾಗಿ ಕೊಡೋಣ.
ಹ್ಞೂ, ಸರಿ ಸರ್, ನೋ ಪ್ರಾಬ್ಲಮ್.
ಸರಿ ಅಣ್ಣ, ತುಂಬ ಧನ್ಯವಾದ, ನಮಸ್ಕಾರ ಅಣ್ಣ.
Thank you.